ದಶಕಗಳಿಂದ ಲೋಕಾರ್ಪಣೆಯಾಗದೆ ನೆನೆಗುದಿಗೆ ಬಿದ್ದಿರುವ ಕುಶಾಲನಗರದ ಕಲಾಭವನಕ್ಕೆ ಹೆಚ್ಚುವರಿ ಅಭಿವೃದ್ಧಿ ಕೆಲಸಗಳಿಗೆ 98 ಲಕ್ಷ ಅನುದಾನ ಬಿಡುಗಡೆಯಾಗಿದೆ ಎಂದು ಮಡಿಕೇರಿ ಶಾಸಕ ಡಾ ಮಂತರ್ ಗೌಡ ತಿಳಿಸಿದ್ದಾರೆ. ಅಧಿಕಾರಿಗಳೊಂದಿಗೆ ಕಲಾಭವನ ಪರಿಶೀಲಿಸಿದ ಶಾಸಕರು ಬಾಕಿ ಉಳಿದಿರುವ ಕೆಲಸಗಳ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡ್ರು. ಕಲಾಭವನದ ಒಳಗೆ ಆಸನಗಳ ಅಳವಡಿಕೆ, ಲೈಟಿಂಗ್, ಸೌಂಡ್ಸ್, ಹೊರಾಂಗಣದಲ್ಲಿ ಇಂಟರ್ಲಾಕ್, ಜನರೇಟರ್, ಕ್ಯಾಂಟೀನ್ ಇತ್ಯಾದಿಗಳನ್ನು ಅನುಷ್ಠಾನಗೊಳಿಸಲು ಹೆಚ್ಚುವರಿ ಅನುದಾನದ ಕೊರತೆ ಎದುರಾಗಿರುವ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡ್ರು. ಈಗ ಬಿಡುಗಡೆಯಾಗಿರುವ ಅನುದಾನದಲ್ಲಿ ಒಳಾಂಗಣಕ್ಕೆ ಅಗತ್ಯವಾಗಿರುವ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಆಧುನಿಕ ಸುಸಜ್ಜಿತ ಉಪಕರಣಗಳನ್ನು ಅಳವಡಿಸಲು ಶಾಸಕ ಮಂತರ್ ಗೌಡ ತಿಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಶಾಲನಗರದ ಹೃದಯ ಭಾಗದಲ್ಲಿ ಇಂತಹ ಒಂದು ಭವ್ಯ ಕಟ್ಟಡ ಪಾಳು ಬೀಳ್ತಾ ಇರುವುದು ವಿಷಾದಕರ ಸಂಗತಿ. ಹಲವು ಕಲಾಪ್ರೇಮಿಗಳ ಕಾರ್ಯಕ್ರಮಗಳಿಗೆ ಬಳಕೆಯಾಗಬೇಕಾದ ಕಲಾಭವನದ ಇಂದಿನ ಸ್ಥಿತಿ ಶೋಚನೀಯವಾಗಿದೆ. ಕಾಮಗಾರಿ ಪೂರ್ಣಗೊಳಿಸಲು ಬೇಕಾದ 2 ಕೋಟಿ ಅನುದಾನದ ಪೈಕಿ ಪರಿಷ್ಕೃತ ಅಂದಾಜು ಪಟ್ಟಿ ಅನ್ವಯ ಸಚಿವ ಶಿವರಾಜ ತಂಗಡಗಿ ಅವರು 98 ಲಕ್ಷ ಅನುದಾನವನ್ನು ಒದಗಿಸಿದ್ದಾರೆ. ಶೀಘ್ರವಾಗಿ ಒಳಾಂಗಣದಲ್ಲಿ ಅಗತ್ಯವಿರುವ ಕೆಲಸಗಳನ್ನು ಪೂರ್ಣಗೊಳಿಸಿ ಬಳಿಕ ಹೊರಾಂಗಣ ಕಾಮಗಾರಿಗೆ ಬೇಕಾದ ಪ್ರಸ್ತಾವನೆಯನ್ನು ಸಲ್ಲಿಸಿ ಶೀಘ್ರದಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುತ್ತೆ ಎಂದರು. ನಂತರ ಅವರು ಸರ್ಕಾರಿ ಪದವಿಪೂರ್ವ ಕಾಲೇಜಿಗೆ ಭೇಟಿ ನೀಡಿ ಅಲ್ಲಿ ನಡೀತಾ ಇರುವ ಹೆಚ್ಚುವರಿ ತರಗತಿ ಕೊಠಡಿಗಳ ಕಾಮಗಾರಿಯನ್ನು ಪರಿಶೀಲಿಸಿ ಶಿಕ್ಷಕ ವೃಂದದವರ ಅಹವಾಲನ್ನು ಸ್ವೀಕರಿಸಿದರು. ಈ ಸಂದರ್ಭ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಸದಸ್ಯ ಕೆಆರ್ ಕಿರಣ್, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್, ಅಧಿಕಾರಿ ಮಣಜೂರು ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ Joseph Victor Sons, MK Dinesh, Harish, Jagadish Ranjan, Roshan Adam, Ramesh, ಪುರಸಭಾ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಅಭಿಯಂತರ ರಂಗರಾಮ್ ಪಾಲ್ಗೊಂಡಿದ್ದರು.
ಆಪರೇಟಿಂಗ್ ಅಲ್ಲಿ ಮಾಡ್ಬೋದು.
ಹಿಂದೆ ಬಾ, ಹಿಂದೆ ಬಾ, ಬೇಗ ಬಾ.
ಸರ್, ಇಲ್ಲಿ ರೈಟ್ ಲೆಫ್ಟ್ ಅಲ್ಲಿ
ಅಲ್ಲಿ ಗೋಡೆ ಇದೆ.
ಗೋಡೆ.
ಗೋಡೆ.
ಗೋಡೆ ಸರ್, ಕೆಳಗಡೆ ಮೆಟ್ಲು ಹೋಗ್ಬೋದು. ಒಂದು 4 ಅಡಿ.
ಒಳ್ಳೆ ಇಲ್ಲಿ ನೋಡಿ. ಆಮೇಲೆ ಈಗ ಇಲ್ಲಿ ಸೆಕೆ ಜಾಸ್ತಿ, ಫ್ಯಾನು ಎಲ್ಲ ಎಲ್ಲ
ಕೊಟ್ಟಿರೋದು ಈ ಎಸ್ಟಿಮೇಟ್ ಅಲ್ಲಿ.
ಸೌಂಡ್ ಸಿಸ್ಟಮ್.
ಸೌಂಡ್ ಸಿಸ್ಟಮ್ ಅವರೆಲ್ಲ ಅಲ್ಲಿ ಎಸ್ಟಿಮೇಟ್ ಕೊಟ್ಟಿರೋದು ಒಂದು ಮೈಕ್, ಎರಡು ಸ್ಪೀಕರ್. ಅದ್ರಲ್ಲಿ ಇರೋದು ಎಸ್ಟಿಮೇಟ್ ಅಲ್ಲಿ ಈಗ ಅದಕ್ಕೆ.
ಏ ನೋಡಪ್ಪ, ಇಲ್ಲಿ ಒಂದು ನಿಮಿಷ, ರಿವೈಸ್ ಎಸ್ಟಿಮೇಟ್.
ಹಳೇದು ಕಾವೇರಿ ಭವನ ರಿಪೇರಿ.
ಆ ಥರ ಇಲ್ಲ,
ಅಲ್ಲ, ಇದೆಲ್ಲ ನೋಡೋಣ, ಹಂಗೆ ಕಾಣ್ತಾ ಉಂಟು.
ನೋಡಪ್ಪ ಇಲ್ಲಿ ರೂಫಿಂಗ್ ಅದೇನೇನು ಬೇಕು, ಡ್ಯಾನ್ಸಿಂಗು, ಅಕಾಸ್ಟಿಕ್ ಒಂದು ಮೈಕ್ ಟೂ ಸ್ಪೀಕರ್ಸ್ಗೆ ನಾವು ಬಾಡಿಗೆ ತಗೋತಾ ಇಲ್ಲ. ನೀವೇನು ಪ್ರೊವಿಷನ್ ಕೊಡ್ಬೇಕಲ್ಲ, ಕೊಟ್ರೆ ಹೈಟೆಕ್.
Morning I will be in Madikeri. Tomorrow ಯಾಕಂದ್ರೆ ಅವರಿಂದ ಜೆಡಿಗೆ ಹೋಗಿ ಜೆಡಿಯಿಂದ I come for lunch only. ಈಗ ಫಸ್ಟ್ ನಾನು ಹೇಳ್ತೀನಿ, ಹೊರಗಡೆದು ಬಿಟ್ಬಿಡಿ. ಈಗ ಒಳಗಡೆ ಕಾಮಗಾರಿ ಫಸ್ಟ್ ಮುಗಿಸಿ ಅಲ್ವಾ? ಕರೆಕ್ಟ್ ಅಲ್ಲ? ಆಗಿದೆ ಅದು. ಸಂಸ್ಕೃತಿ ಇಲಾಖೆ ವತಿಯಿಂದ ನಮ್ಮ ಕುಶಾಲನಗರದಲ್ಲಿ ಕಲಾಭವನಕ್ಕೆ ಮಿಕ್ಕಿದ ಕಾಮಗಾರಿಗೆ ನಾವು 2 ಕೋಟಿ ಪ್ರಪೋಸಲ್ ಕೇಳಿದ ಸಂದರ್ಭದಲ್ಲಿ ನಮ್ಮ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರು 1 ಕೋಟಿ ಅದರಲ್ಲಿ 90 99 98 lakhs ಕೊಟ್ಟಿದ್ದಾರೆ. ಕೆಲವು ಎಸ್ಟಿಮೇಟ್ಗಳನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳು, ಡಿಪಾರ್ಟ್ಮೆಂಟ್ ಇಲಾಖೆಯವರ, ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯವರು ಹಾಗೂ ನಮ್ಮ ಇಂಜಿನಿಯರಿಂಗ್ ಡಿವಿಷನ್ನಿಂದ ನಾವು ಕೆಲವು ರಿವೈಸ್ ಎಸ್ಟಿಮೇಟ್ ಮಾಡಲಿ ಅಂತ ನಾನು ಕೇಳ್ಕೊಂಡಿದ್ದೆ. ಕಾರಣ ಅಂತಂತಂದರೆ ಅವರು 2 ಕೋಟಿ ಎಸ್ಟಿಮೇಟಲ್ಲಿ ಕ್ಯಾಂಟೀನು, ಹಲವಾರು ಹೊರಗಡೆ ಕಾಮಗಾರಿಗಳು ತೊಗೊಂಡಿದ್ರು. ಆಮೇಲೆ ಪೇವ್ಮೆಂಟು, ಪೇವರ್ಸು ಅದೆಲ್ಲ. ನಾವು ಫಸ್ಟು ಏನು ಅಂತಂದರೆ ಒಳಗಡೆ ಇದಾಗಿ 100% ಕಂಪ್ಲೀಟ್ ಆಗಲಿ ಅಂತ ನಾವು ಕೇಳ್ಕೊಂಡ ಸಂದರ್ಭದಲ್ಲಿ ಆ ರಿವೈಸ್ಡ್ ಎಸ್ಟಿಮೇಟ್ ಹಾಕಿ ಮತ್ತೊಮ್ಮೆ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕಳಿಸಿ ಅದನ್ನ ಅಪ್ರೂವಲ್ ಮಾಡಿಸ್ಕೊಂಡು ಕಾಮಗಾರಿ ಆದಷ್ಟು ಬೇಗ, ನೀವು ಹೇಳ್ದಂಗೆ ನೀತಿ ಸಮಿತಿ 2-3 ತಿಂಗಳು 3 ತಿಂಗಳು ಆಗೋದ್ರಿಂದ ಟೈಮು ನಾವು ಕಳ್ಕೊಂಡಿದ್ದೀವಿ. ಇಂಥ ಅದ್ಭುತ ಬಿಲ್ಡಿಂಗು ಪಾಳು ಬಿಟ್ಟಿರೋದಂತೂ ನಮಗೆ ಬೇಜಾರಾಗುತ್ತೆ. ಅದು ಹಾರ್ಟ್ ಆಫ್ ಕುಶಾಲನಗರದಲ್ಲಿ ಎಷ್ಟೋ ನಮ್ಮ ಕಲಾಭಿಮಾನಿಗಳು ಈ ಜಾಗನ ಉಪಯೋಗಿಸ್ಕೋಬೋದಾಗಿತ್ತು. ಹಲವಾರು ವರ್ಷದಿಂದ ಹಿಂಗೆ ಬಿದ್ದಿರೋದ್ರಿಂದ ನಮ್ಮ ಸರ್ಕಾರ ನಮ್ಮ ಅವಧಿಯೊಳಗೆ ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡಿ ಸಾರ್ವಜನಿಕರಿಗೆ, ಕಲಾಭಿಮಾನಿಗಳಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳ್ತಾ, ಈ ಕಾಮಗಾರಿಗಳನ್ನ ನೀವು, ಯಾಕಂದರೆ ನೀವು ಪತ್ರಕರ್ತರು ಎಷ್ಟೋ ಕಾಮಗಾರಿ ಅಂದರೆ ಈ ಕಲಾ ತಂಡದಲ್ಲಿ ನೀವು ಭಾಗವಹಿಸ್ತೀರಾ, ಆ ನಿಮ್ಮಿಂದನೂ ನಮ್ಗೊಂದು ಒಳ್ಳೆಯ ಸಲಹೆ ಸಿಕ್ಕಿದ್ರೆ ನಾವು ಈ ಕಾಮಗಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಪಡುವಂಥ ಕಾಮಗಾರಿ ನಮ್ಮ.